ಬೋಬಣ್ಣನಿಗೆ ತಾನೇ ಬಿಟ್ಟು ಹೋಗುವುದಾದರೆ ಅದಕ್ಕೂ ತಯಾರಿರುವುದನ್ನು ನೋಡಿ ಹತಾಶೆಯಾಯಿತು. ತನ್ನ ಮಗುವನ್ನೂ ಮಗಳನ್ನೂ ನೆನೆದ, ತನ್ನ ಪೋಸ್ಟ್ ಮಾಸ್ತರಿಕೆಯನ್ನು ನೆನೆದ. ಕೊನೆಗೆ, ಆಗಬಹುದು ತಾನೇ ತೀರಿಸುತ್ತನೆಂದು ಹೇಳಿದ. ಹಾಗೆ ಹೇಳುವಾಗ ಅವನ ಕಂಠ ಗದ್ಗದವಾಗಿತ್ತು. ಆ ದಿನ ಸಾಯಂಕಾಲದವರೆಗೂ ಬೋಬಣ್ಣ ಸುಮ್ಮನೆ ಕುಳಿತಿದ್ದ. ಜೀವನದಲ್ಲಿ ತಾನು ಯಾವ ಧೋರಣೆ ಅನುಸರಿಸಬೇಕೆಂಬುದೇ ಅವನಿಗೆ ತೋಚದಾಗಿದ್ದಿತು. ಎಲ್ಲದಕ್ಕೂ ಹೂ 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 ಎಂಬ ಎರಡೇ ಉತ್ತರ ಕೊಡುತ್ತಿದ್ದ. ಯಾರೋ ಕಾಗದ ಬರೆದು ಕೊಡಲು ಹೇಳಿದರು. ಸುಮ್ಮನೆ ಯಾಂತ್ರಿಕವಾಗಿ ಬರೆದುಕೊಟ್ಟನು. ಸಾಯಂಕಾಲ ಮುಗಿದು ಕತ್ತಲಾಗುತ್ತಾ ಬಂದಿತು. ಮನೆಯೊಳಗೆ ಹೋಗಬಹುದೋ ಬೇಡವೋ ಎನ್ನುವಂತೆ ದೇನಿಸುತ್ತಾ ಎದ್ದ. ಆ ಹೊತ್ತಿಗೆ ಸರಿಯಾಗಿ ದೂರದಲ್ಲಿ ಯಾರೋ ಮಾತನಾಡುತ್ತಾ ಬರುತ್ತಿರುವಂತೆ ಕಂಡಿತು. 10-15 ಜನರ ಗುಂಪೊಂದು ರಸ್ತೆ ತಿರುವಿನಲ್ಲಿ ಕಾಣಿಸಿಕೊಂಡಿತು. ಬೋಬಣ್ಣ ಯಾರೆಂದು ನೋಡುತ್ತಾ ನಿಂತ. ಗುಂಪು ನಿಧಾನವಾಗಿ ಪೋಸ್ಟಾಫೀಸಿನ ಬಳಿಯೇ ಬಂದಿತು. ಬೋಬಣ್ಣ ನೋಡುತ್ತಲೇ ಇದ್ದ. ಕತ್ತಲಾಗುತ್ತಿದ್ದುದರಿಂದ ಯಾರೂ ದೂರದಿಂದ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಯಾರೋ ಓರ್ವ ಹೆಣ್ಣು ಮಗಳು ಅಳುತ್ತಿರುವುದು ಮಾತ್ರ ಕೇಳಿತು. ಬೋಬಣ್ಣ ಕಣ್ಣಿಗೆ ಕಾಣು ಅತ್ತಲೇ ಯಾವನೋ ಒಬ್ಬನು, ಈ ತಲೆಹಿಡಕ ನನ್ನ ಮಕ್ಕಳಿಗೆಲ್ಲ ಪೋಸ್ಟ್ ಮಾಸ್ತರಿಕೆ ವಹಿಸಿದರೆ ಇನ್ನೇನಾಗುತ್ತೆ ಎಂದು ಕೂಗುತ್ತಾ ಬಂದನು. ಬೋಬಣ್ಣನ ನೊಂದ ಮನಸ್ಸಿಗೆ ಕುದಿನೀರು ಚೆಲ್ಲಿದಂತಾಯಿತು. ಗುಂಪು ಹತ್ತಿರ ಬರುತ್ತಿದ್ದಂತೆಯೇ ಮೂಗೂರಿನ ತೋಟದ ಮೇಸ್ತ್ರಿ, ಯಾವನೋ ಸೂಳೆಮಗ ಇಲ್ಲದ್ದು ಸಲ್ಲದ್ದು ನನ್ನ ಮೇಲೆ ಹೇಳಿರೋನು, ಅವನು ಗಂಡಸಾಗಿದ್ದರೆ ಹೇಳಲಿ ಇಲ್ಲಿ ಎಂದು ಕೂಗಾಡಿದನು. ಬೋಬಣ್ಣನ ಕಣ್ಣಿಗೆ ಆ ಗುಂಪಿನಲ್ಲಿದ್ದ ಬೇಲಾಯದ, ಅವನ ಹೆಂಡತಿ ಮಗಳು ಮುಂತಾದವರೆಲ್ಲ ಒಬ್ಬೊಬ್ಬರಾಗಿ ದೃಗ್ಗೋಚರವಾದರು. ಎಲ್ಲರೂ ಶರಾಬು ಕುಡಿದುಕೊಂಡು ಗಮಗಮ ವಾಸನೆ ಹೊಡೆಯುತ್ತಿದ್ದರು. ಬಂದವರೇ ಹೀನಾಮಾನ ಬೋಬಣ್ಣನನ್ನು ಬೈಯುತ್ತಾ ದೂಡಾಡಿದರು. ಬೋಬಣ್ಣ ಮೂಗೂರಿನ ಮೇಸ್ತ್ರಿಗೆ, ಹಲ್ಲಿಡಿದು ಮಾತನಾಡೋ ಮಗನೇ, ನಿನ್ನಂತಾವರು 10 ಜನ ನನ್ನ ಕೈಕೆಳಗೆ ಕೆಲಸಕ್ಕಿದ್ದಾರೆ ಗೊತ್ತಾಯ್ತೋ ಎಂದು ಬೈದನು. ನೀನು ಅಪ್ಪಂತ ಮನುಷ ಆಗಿದ್ರೆ ಈ ಕಾಗದ ಬರೆದು ಹೆಣ್ಣಿನ ಮರ್ಯಾದೆ ತೆಗೆಯೋ ಕೆಲಸಕ್ಕೆ ಯಾಕೋ ಹೋದೆ ಎಂದಿತು ಯಾವುದೋ ದನಿ. ಯಾವನು ಬರೆದನೋ ಅವನನ್ನೇ ಕೇಳಿಕೋ, ನನ್ನ ಹತ್ರ ಯಾಕೆ ಪೊಗರು ತೋರಿಸ್ತೀಯಾ ಎಂದು ಬೋಬಣ್ಣ ಆ ಗುಂಪಿನಿಂದ ಬಂದ ಅಶರೀರವಾಣಿಗೆ ಉತ್ತರಿಸಿದನು. ಬೋಬಣ್ಣ ಹಾಗೆಂದ ಕೂಡಲೇ, ಇನ್ಯಾವನೋ ಬರೆದವ ನೀನೆಯಪ್ಪ, ಸುಳ್ಳು ಬೇರೆ ಬೊಗಳ್ತೀಯ ಎಂದು ಬೇಲಾಯದ ಒಂದು ಕಾರ್ಡನ್ನು ಬೋಬಣ್ಣನ ಎದುರು ಹಿಡಿದನು. ಬೋಬಣ್ಣ ನೋಡಿದ. ನೋಡಿದರೆ ಅದು ಬೇಲಾಯದನಿಗೆ ಬಂದ ಕಾಗದವನ್ನು ಬೋಬಣ್ಣ ನಕಲು ಮಾಡಿ ಹಾಕಿದ್ದುದಾಗಿತ್ತು. ಬೋಬಣ್ಣ ಅದು ತಾನು ಬರೆದುದು ಹೌದೆಂದೂ ಆದರೆ ಅದು ಬೇಲಾಯದನಿಗೆ ಬಂದ ಕಾಗದವನ್ನು ನಕಲು ಮಾಡಿ ಹಾಕಿದುದೆಂದೂ ಹೇಳಿದನು. ಗುಂಪಿನಲ್ಲಿ ಅದನ್ನು ಯಾರೂ ಕೇಳಲು ಸಿದ್ಧರಿರಲಿಲ್ಲ. ಅವರು ಆ ಸುದ್ದಿಯ ಸುಳ್ಳನ್ನು ರುಜುವಾತು ಮಾಡುವುದು ಆ ಕಾಗದ ಬರೆದವನನ್ನು ಹೇಗೆ ಶಿಕ್ಷಿಸುತ್ತಾರೆ ಎಂಬುದನ್ನೇ ಅವಲಂಬಿಸಿತ್ತು. ಅದೂ ಅಲ್ಲದೆ ಮೂಗೂರಿನ ಮೇಸ್ತ್ರಿಯೂ ಮತ್ತೆ ಹಲವರು ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಬೇಲಾಯದನ ಮಗಳು ಪದ್ಮಿಯ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸುತ್ತಿದ್ದರು. ಈ ಗಲಾಟೆ ಕೇಳಿ ಕಾವೇರಿ ಮಾಚಮ್ಮ ಎಲ್ಲಾ ಒಳಗಿನಿಂದ ಹೊರಬಂದು ನಿಂತರು. ಬೇಲಾಯದ ನಡೆದುದೆಲ್ಲವನ್ನೂ ವಿವರಿಸತೊಡಗಿದ.
ಬೋಬಣ್ಣ ತನ್ನ ಮಗಳನ್ನು ಮೂಗೂರಿನ ಮೇಸ್ತ್ರಿ ಇಟ್ಟುಕೊಂಡಿದ್ದಾನೆಂದು ಊರೆಲ್ಲಾ ಸುದ್ದಿ ಮಾಡಿದುದಲ್ಲದೆ ಕಾಗದವನ್ನು ಉಜಿರೆಗೆ ಬರೆದನೆಂದು, ತಾನು ಉಜಿರೆಯಲ್ಲಿ ಇಲ್ಲದೆ ಬೆಳ್ತಂಗಡಿಗೆ ಹೋಗಿದ್ದರಿಂದ ಆ ಕಾಗದವನ್ನೂ ಅಲ್ಲಿಗೆ ಕಳಿಸಿದರೆಂದು, ಆದರೆ ಕಾಗದ ಅಲ್ಲಿಗೆ ಬರುವ ಹೊತ್ತಿಗೆ ತಾನು ಅಲ್ಲಿಯೂ ಇರದೆ ಬಂಟವಾಳಕ್ಕೆ ಹೊರಟಿದ್ದನೆಂದು, ಆದುದರಿಂದ ಆ ಕಾಗದ ಬಂಟವಾಳಕ್ಕೆ ಬಂದಿತೆಂದು, ಹೋದ ಹೋದಲ್ಲೆಲ್ಲಾ ಎಲ್ಲರೂ ಆ ಕಾರ್ಡನ್ನು ಓದಿ ಓದಿ ಕಳಿಸಿದ್ದರಿಂದ ತನ್ನ ಬಂಧುವರ್ಗದಲ್ಲಿ ತನ್ನ ಮರ್ಯಾದೆ ಸಂಪೂರ್ಣವಾಗಿ ಹೋಯಿತೆಂದು ಬೇಲಾಯದ ಮಾಚಮ್ಮನಿಗೆ ವಿವರಿಸಿದ. ಅವನು ತನ್ನ ಮಗಳಿಗೆ ಗಂಡು ನೋಡಲು ಹೋಗಿದ್ದನೆಂದು, ಆದರೆ ಈಗ ಸದ್ಯದ ಭವಿಷ್ಯದಲ್ಲಿ ಯಾರೂ ಮದುವೆಯಾಗೋ ಸಂಭವವೇ ಇಲ್ಲವೆಂದು, ಗಂಡು ಸಿಗದೆ ತನ್ನ ಜಾತಿಯಲ್ಲಿ ಸುಮಾರು ಜನ ಹುಡುಗಿಯರು ದಾರಿತಪ್ಪಿ ಹೋಗಿದ್ದಾರೆಂದು ಗೊಳೋ ಎಂದು ಅತ್ತನು. ಇದರೊಡನೆ ಮೂಗೂರಿನ ಮೇಸ್ತ್ರಿಯು ಬೇಲಾಯದ ಅವನ ಮಗಳನ್ನು ಹೊಡೆದು ಕೊಂದೇ ಹಾಕುವುದರಲ್ಲಿದ್ದನೆಂದು ಪುಣ್ಯಕ್ಕೆ ಅಷ್ಟರಲ್ಲಿ ಅವನಿಗೆ ಗೊತ್ತಾಗಿ ಓಡಿ ಹೋಗಿ ಒಂದು ಹೆಣ್ಣುಮಗಳ ಜೀವ ಉಳಿಸಿದನೆಂದು ಆತ್ಮಪ್ರಶಂಸೆಯೊಂದಿಗೆ ಚಾಡಿ ಹೇಳಿದ.
ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.